ಬೆಳಗಾವಿ ಹೆಸ್ಕಾಂ ಇಂಜಿನಿಯರ್ ಸಭಾಭವನದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸರ್ವ ಸದಸ್ಯರ ಸಭೆ ಹಾಗೂ ನೂತನ ಪದಾಧಿಕಾರಿಗಳ ಸಭೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರಾಜ್ಯ ಸಂಚಾಲಕ ಶ್ಯಾಮರಾಮ್ ಕಡಗೆ, ಅತಿಥಿಗಳಾಗಿ ರಾಜ್ಯ ಸಂಘಟನಾ ಸಂಚಾಲಕರಾದ ಕೆಂಪಣ್ಣ ಸಾಗ್ಯ, ಚಂದ್ರು ಚಕ್ರವರ್ತಿ, ಪ್ರಭು ಮೇಗಳಮಣಿ, ಪ್ರಕಾಶ್ ಕೆಲ್ಲೂರು, ಬೆಳಗಾವಿ ವಿಭಾಗೀಯ ಸಂಚಾಲಕರಾದ ರಮೇಶ್ ಸನ್ನಕ್ಕಿ, ದಲಿತ ಮಹಿಳಾ ರಾಜ್ಯ ಸಂಚಾಲಕಿ ಶೋಭಾ ಕಟ್ಟಿಮಣಿ, ವಿಜಯಪುರ ಜಿಲ್ಲಾ ಸಂಚಾಲಕರಾದ ಚಂದ್ರಕಾಂತ್ ಶಿಂಗೆ ಇವರುಗಳ ನೇತೃತ್ವದಲ್ಲಿ ನೂತನ ಜಿಲ್ಲಾ ಪದಾಧಿಕಾರಿಗಳಾಗಿ ನೇಮಕಗೊಂಡ ಲಕ್ಷ್ಮಣ್ ತೆಳಗಾಡೆ, ಸಂಘಟನಾ ಸಂಚಾಲಕರಾಗಿ ಸಾಬಪ್ಪ ಸಣ್ಣಕ್ಕಿ, ಶಿವಾನಂದ ಹೊಸಿಮಣಿ, ನಟರಾಜ್ ಮಾವರಕರ, ಪುಂಡಲೀಕ ಕುಲಗಾರ, ಮಹಂತೇಶ್ ಕಾಂಬ್ಳೆ, ಬೈಲಹೊಂಗಲ ಉಪವಿಭಾಗಿ ಸಂಚಾಲಕ ರಮೇಶ್ ಇರಗಾರ, ಜಿಲ್ಲಾ ಕಾರ್ಯನಿರ್ವಾಹಕ ಸದಸ್ಯರಾಗಿ ಲಕ್ಷ್ಮಣ್ ಮೇತ್ರಿ, ಮಾರುತಿ ಸರ್ವಿ, ಬೆಳಗಾವಿ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟ ಸಂಚಾಲಕರಾಗಿ ಅಶೋಕ್ ಸಿದ್ಲಿಂಗಪ್ಪ ಗೋಳ, ಆನಂದ ಬದಿಗಿವಾಡ, ವಿಲ್ಸನ್ ಡವಲೇಶ್ವರ್, ಮೂಡಲಗಿ ತಾಲೂಕು ಸಂಚಾಲಕರಾಗಿ ನಂಜುಂಡಿ ಸರ್ವಿ ನೇಮಕಗೊಂಡಿದ್ದಾರೆ. ಕಾರ್ಯಕ್ರಮದ ನಿರೂಪಣೆಯನ್ನು ಶಿವಾನಂದ ಹೊಸಿಮನಿ, ವಂದನಾರ್ಪಣೆಯನ್ನು ನಟರಾಜ ನಡೆಸಿಕೊಟ್ಟಿದ್ದಾರೆ. ಕಾರ್ಯಕ್ರಮದಲ್ಲಿ ನೂರಾರು ಕಾರ್ಯಕರ್ತರು ಭಾಗಿಯಾಗಿದ್ದರು.
ಆಯ್ಕೆ ಮಾಡಿದ್ರು ಸಂಘಟನೆ ಮಾಡೋ ದೃಷ್ಟಿಯಿಂದ. ಮತ್ತು ಇವತ್ತು ಬೆಳಗಾವದ ಮೊದಲು ಒಂದು ಡೇಟ್ ಕೊಟ್ಟಿದ್ದರು ನಮ್ಮ ಸಣ್ಣಕ್ಕಿಯವರು. ಅವಾಗ ರೈತರದ ಚಳವಳಿ ಭಾಳ ಇತ್ತು. ಅವ್ರು ತಾವು ಕಬ್ಬಿಗೆ ಬೆಲೆ ಏರಿಸಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ವಿಶೇಷವಾಗಿ ಬಾಗಲಕೋಟ, ಬಿಜಾಪುರ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಹೋರಾಟ ಭಾಳ ತೀವ್ರಗತಿಯೊಳಗೆ ಮಾಡಿದ್ದಾರೆ ಅವರು ಹೋರಾಟ. ಹಿಂಗಾಗಿ ಕೆಲವು ನಮ್ಮ ದಲಿತ ಸಂಘಟನೆ ಕಾರ್ಯಕರ್ತರು ಕೂಡ ಅದರೊಳಗೆ ಭಾಗವಹಿಸಿ ಬೆಂಬಲ ಕೊಟ್ಟದ್ದು ಸಹಿತ ಅದ ಭಾಳಷ್ಟು ಜನ. ಅದಕ್ಕಾಗಿ ಹಿಂಗಾಗಿ ಆ ತಾರೀಖು ಮುಂದಾಗಿ ಇವತ್ತು ಡೇಟ್ ನಿಗದಿ ಮಾಡಿದರು. ಇವತ್ತು ನೀವೆಲ್ಲ ಭಾಳ ನನಗೆ ಸಂತೋಷ ಅನಿಸ್ತೈತಿ. ಇವತ್ತು ಭಾಳಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಿದ್ರಿ. ಅದರೊಳಗೆ ನಮ್ಮ ಲಕ್ಷ್ಮಣ ಮತ್ತು ನಮ್ಮ ಸಣ್ಣಕ್ಕಿ ಅವರು ಭಾಳಷ್ಟು ವರ್ಷದಿಂದ ಮಾಡ್ತಾರೆ. ಅವ್ರು ಎಲ್ಲರ ಮೇಲೆ ಸ್ವತಃ ಐತೆ. ಅವ್ರು ಒಂಥರ ಆದೇಶ ಮಾಡಿದಂಗೆ ಹೇಳ್ತಾರೆ ನಮ್ಮ ಲಕ್ಷ್ಮಣ ಸಣ್ಣಕ್ಕಿ, ಏ ಅದನ್ನ ಮಾಡಿ, ಇದನ್ನ ಮಾಡಿ. ಯಾಕಂದ್ರೆ ಅಷ್ಟು ಹಕ್ಕೈತೆ ಅದು. ಭಾಳಷ್ಟು ವರ್ಷದಿಂದ ಚಳವಳಿಯೊಳಗೆ ಕೆಲಸ ಮಾಡಿರೋದ್ರಿಂದ ಅಂತ ಧೈರ್ಯ ಮತ್ತು ಆ ಇದು ಮನುಷ್ಯಾಗ ಆಟೋಮೆಟಿಕ್ ಆಗಿ ಬರ್ತೈತಿ. ನೀವೇನು ಸಂಘಟನೆ ಮಾಡಿರಿ, ಎನಿ ಟೈಮ್ ನಿಮ್ಮ ಜಿಲ್ಲೆ ಒಳಗೆ ಏನೋ ಅನ್ಯಾಯ ಆದ್ರೆ ನಾ ಎನಿ ಟೈಮ್ ಬರ್ತೇನೆ, ನಾ ಎಲ್ಲಿ ಅಬ್ಸೆಂಟ್ ಆಗಂಗಿಲ್ಲ. ಏನಪ್ಪ, ನಾ ಇಲ್ಲಿ ದೂರ ಅದನ್ನಂತ ಯಾರು.
ನೋಡ್ತಾ ಇರಿ ಸುದ್ದಿ ಸ್ಫೋಟ ನ್ಯೂಸ್, ಇದು ಸುದ್ದಿಗಳ ಮಹಾಸ್ಫೋಟ.